ನನ್ನ ಹೆಸರು ದತ್ತಾತ್ರಿ ಅಂತ ಮತ್ತೊಮ್ಮೆ ಇನ್ನೊಂದ್ಸಲ ಪರಿಚಯ ಮಾಡ್ಕೊಳ್ತಾ ಇದ್ದೀನಿ. ನಾನು ಸಂಗೀತವನ್ನ ನನ್ನ 42ನೇ ವಯಸ್ಸಿನಲ್ಲಿ ಕಲಿಯಕ್ಕೆ ಶುರು ಮಾಡಿದೆ 2008ರಿಂದ. ನನ್ನ ಪೂಜ್ಯ ಗುರುಗಳಾದಂತಹ ಚಿಂತಲಪಲ್ಲಿ ವಿದ್ವಾನ್ ಡಾಕ್ಟರ್ ಶ್ರೀ ವಿ ಶ್ರೀನಿವಾಸ್ ಅವರು ನಮ್ಮ ಪಕ್ಕದಲ್ಲಿದ್ದಾರೆ. ಇವರು ನನ್ನ ಗುರುಗಳು. 2012ರಿಂದ ಕಲಾ ಸೌರಭ ಫೌಂಡೇಶನ್ ಅಂತ ನಾವು ಸಂಸ್ಥೆಯನ್ನು ಶುರು ಮಾಡಿ ಸಂಗೀತ, ಚಿತ್ರಕಲೆ ಮತ್ತು ಭರತನಾಟ್ಯ ಶಿಕ್ಷಣವನ್ನು ನಾವೆಲ್ಲ ಕೊಡ್ತಾ ಇದ್ದೀವಿ. ನಾವು ಈ ಹೊಸ ವಿದ್ಯಾರ್ಥಿಗಳಿಗೆ, ಹೊಸ ಕಲಾವಿದರಿಗೆ ಒಂದು ವೇದಿಕೆಯನ್ನ ಕಲ್ಪಿಸಬೇಕು, ಅವರಿಗೆ ಒಂದು ಅವಕಾಶಗಳನ್ನು ಕೊಡಬೇಕು, ಅವರಿಗೆ ಒಂದು ಬೆಳವಣಿಗೆ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದಲೇ ಈ ಒಂದು ಸಂಸ್ಥೆಯನ್ನು ಶುರು ಮಾಡಿದ್ದು. ಒಂದೊಂದು ಟೀಮಲ್ಲಿ ಏಳೇಳು ಜನ ಹಾಡುವಂತಹ ವಿದ್ಯಾರ್ಥಿಗಳನ್ನ ಜೋಡಿಸ್ಕೊಂಡು ಕಳೆದ ವಾರ 10ನೇ ತಾರೀಕು ಮತ್ತು 3ನೇ ತಾರೀಕು ಭಾನುವಾರ ಈ ಲೀಗ್ ಮ್ಯಾಚಸ್ಗಳು ಈಗಾಗಲೇ ಮುಗಿದಿದೆ. 17ನೇ ತಾರೀಕು ಈ ಲೀಗ್ ಮ್ಯಾಚ್ ಅಲ್ಲಿ ಬಂದಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೆಮಿಫೈನಲ್ ಅನ್ನೋ ಒಂದು ಹಂತಕ್ಕೆ ಬಂದಿದ್ದಾರೆ ಮತ್ತು ಫೈನಲ್ ಅವತ್ತು ನಡೆಯಲಿದೆ. ಈ ಒಂದು ಕಾರ್ಯಕ್ರಮ ಮಲ್ಲೇಶ್ವರದಲ್ಲಿರುವಂತಹ ಗುಂಡೂರಾವ್ ಸ್ಪೋರ್ಟ್ಸ್ ಕ್ಲಬ್ ಇದರಲ್ಲಿ ಸಭಾಂಗಣದಲ್ಲಿ ನಡೆಯುತ್ತೆ. ಅದಕ್ಕೆ ಇದುವರೆಗೂ ಸುಮಾರು 56 ಜನ ವಿದ್ಯಾರ್ಥಿಗಳೆಲ್ಲ ಬಡ್ಡಿಂಗ್ ಆರ್ಟಿಸ್ಟ್ ಅಂತ ಹೇಳ್ತೀವಿ, ಉದಯೋನ್ಮುಖ ಕಲಾವಿದರು ಅಂತ. ಇವರುಗಳು 3 ಲೀಗ್ ಮ್ಯಾಚ್ ಅಂದ್ರೆ 3 ಸಲ ವೇದಿಕೆ ಹತ್ತಿದ್ದಾರೆ. ಈ ರೀತಿಯಾದಂತಹ ಒಂದು ಅವಕಾಶವನ್ನ ಕ್ರಿಯೇಟ್ ಮಾಡಿಕೊಟ್ಟಿದೆ ಕಲಾ ಸೌರಭ. ಇದರ ಒಂದು ಮುಂದಿನ ಹಂತವಾಗಿ ಸೆಮಿಫೈನಲ್ ಮತ್ತು ಫೈನಲ್. ಇದು ಈ ವರ್ಷದ ಒಂದು ನಮ್ಮ ಪೈಲಟ್ ಪ್ರಾಜೆಕ್ಟ್. ಇದನ್ನು ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದನ್ನ ಒಂದು ಪಾಪ್ಯುಲರೈಸ್, ಪ್ರಸಿದ್ಧಿಯನ್ನ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾವು IPL ಸ್ಟ್ರಕ್ಚರ್ನೇ ಫಾಲೋ ಮಾಡಿ 4 ತಂಡಗಳನ್ನಿಟ್ಟು ಅದರಲ್ಲಿ 4 ಎಲ್ಲದೂ 8 ತಂಡಗಳಲ್ಲಿ ನಾಯಕರನ್ನಾಗಿ ಮಾಡಿ, ಕ್ಯಾಪ್ಟನ್ಸ್, ವೈಸ್ ಕ್ಯಾಪ್ಟನ್ಸ್ ಅನ್ನು ಮಾಡಿ, ಹೇಗೆ ಅಲ್ಲಿ ಓನರ್ಸ್ ಅಂತ ಇರ್ತಾರೆ, ಟೀಮ್ನ ಓನ್ ಮಾಡ್ಕೊಂಡಿರುವಂಥವ್ರು, ಆ ರೀತಿ ಪ್ಯಾಟ್ರನ್ಸ್ ಪೋಷಕರು ಅಂತ ಹೇಳಿ ನಾವು ಮಾಡಿ ಈ ಒಂದು ಪೈಲಟ್ ಪ್ರಾಜೆಕ್ಟ್ನ ಒಂದು ಮುಕ್ಕಾಲ ಭಾಗಕ್ಕೆ ಮುಗಿಸಕ್ ಬಂದಿದ್ದೀವಿ. ಇದು ದೊಡ್ಡ ಇವೆಂಟ್ ಆಗ್ತಾ ಇರೋದ್ರಿಂದ ತಮ್ಮೆಲ್ಲರಿಗೂ ಆಹ್ವಾನ ಕೊಡೋಕ್ಕೋಸ್ಕರ ನಾವು ಇಲ್ಲಿದ್ದೀವಿ. ಇಲ್ಲಿ ನನ್ನ ಮಧ್ಯೆ ಶ್ರೀಯುತ ರಮೇಶ್ ಕುಮಾರ್ ಮತ್ತು ಅಜಿತ್ ಕುಮಾರ್ ಮತ್ತು ಶ್ರೀಮತಿ ರಮಾ ಧಿಮನ್ ಅವರು 3 ತಂಡವನ್ನ ಓನ್ ಮಾಡಿರುವಂತಹ ಪೋಷಕರು. ಹಾಗೆ ರಾಜೇಶ್ ನಾಯಕ್ ಮತ್ತು ಮಿಸ್ಟರ್ ಅರುಣ್ ಕೋಳಿಗೆ ಅವರು 2 ತಂಡಗಳ ವೈಸ್ ಕ್ಯಾಪ್ಟನ್ ಆಗಿ ಆ ಟೀಮ್ಗಳಿಗೆ ಮಾರ್ಗದರ್ಶನ ಮಾಡ್ತಿದ್ದಾರೆ. ಈ ರೀತಿಯಾದಂತಹ ಒಂದು ಪ್ರಯೋಗ ಸಂಗೀತ ಕ್ಷೇತ್ರದಲ್ಲಿ ಮೊದಲನೇ ಬಾರಿಗೆ ಆಗಿರೋದ್ರಿಂದ ಇದನ್ನು ನಾವು ಮುಂದೆ ಕೂಡ ಸ್ವಲ್ಪ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಭಾಗವಹಿಸಬೇಕು, ಹೆಚ್ಚಿನ ಜನಗಳು ಇದರಲ್ಲಿ ಇರಬೇಕು ಅನ್ನೋ, ಭಾಗವಹಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ತಮ್ಮೆಲ್ಲರ ಸಹಕಾರವನ್ನು ಕೇಳೋಕೆ ನಾವಿಲ್ಲಿ ಇವತ್ತು ಮೊದಲನೇ ಬಾರಿಗೆ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಇದೆಲ್ಲ ನಾವು ಮಾಡ್ತಿರೋದು ಮೊದಲನೇ ಸಲ, ನಮಗೂ ಕೂಡ ಯಾವುದು ಇದರ ಇದು ನೀತಿಗಳು ಮತ್ತು ಹೇಗೆ ಮಾಡೋದು ಅಂತ ಗೊತ್ತಿಲ್ಲ. ತಮ್ಮೆಲ್ಲರ ಗೈಡೆನ್ಸಿಂದ ಅವತ್ತಿನ ಕಾರ್ಯಕ್ರಮಕ್ಕೆ ದಯವಿಟ್ಟು ಬನ್ನಿ. ಎಲ್ಲರನ್ನೂ ಸ್ವಾಗತ ಮಾಡ್ತಾ ಅವತ್ತಿನ ಇವೆಂಟನ್ನು ಯಶಸ್ಸು ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನನ್ನ ಹೆಸರು ಬೆಂಗಳೂರು ವಿದ್ವಾನ್ ದತ್ತಾತ್ರಿ ಅಂತ. ನನ್ನ ಗುರುಗಳು ಚಿಂತಲಪಲ್ಲಿ ವಿದ್ವಾನ್ ವಿ ಶ್ರೀನಿವಾಸ್ ಅವರು. ನಾವು ಕಲಾ ಸೌರಭ ಫೌಂಡೇಶನನ್ನು ಕಳೆದ 10 ವರ್ಷಗಳಿಂದ ಸಂಗೀತ, ಚಿತ್ರಕಲೆ ಮತ್ತು ಭರತನಾಟ್ಯದ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ನಮ್ಮದು ಮುಖ್ಯ ಉದ್ದೇಶ we create performers ಅನ್ನುವಂಥದ್ದು. ಈ we create performers ಅನ್ನೋದು ಅಪ್ಕಮಿಂಗ್ ಆರ್ಟಿಸ್ಟ್ಗಳಿಗೆ, ಹೊಸ ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ ಎಲ್ಲ ಕಡೆ ವೇದಿಕೆಗಳು ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಅದನ್ನು ನಾವು ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಕಲಾ ಸೌರಭ ದ್ರೋಣಾರ್ಜುನ ಲೀಗ್ ಅನ್ನುವಂಥ ಕಾನ್ಸೆಪ್ಟನ್ನ ಕಳೆದ ಒಂದು ವರ್ಷದಿಂದ ಅದಕ್ಕೊಂದು ವರ್ಕೌಟ್ ಮಾಡಿ ಕಲಾ ಸೌರಭದ ಎಲ್ಲ ವಿದ್ಯಾರ್ಥಿಗಳನ್ನು ಇದಕ್ಕೆ ಪುರಂದರದಾಸರ ತಂಡ ಮತ್ತು ಕನಕ ಕಣ್ಮಣಿಗಳು ಅಂತ ಆ ಎರಡು ತಂಡದಲ್ಲಿ ನಾಲ್ಕು ನಾಲ್ಕು ಟೀಮ್ಗಳಿದೆ. ನಾಲ್ಕು ನಾಲ್ಕು ಟೀಮ್ಗೂ ಕೂಡ ನಾವೊಂದು ರಾಗದ ಹೆಸರನ್ನು ಕೊಟ್ಟು ಮಾಡಿದ್ದೀವಿ. ಅದರಲ್ಲಿ ಒಂದೊಂದು ತಂಡದಲ್ಲೂ ಏಳೇಳು ಜನ ಸ್ಪರ್ಧಿಗಳಿರ್ತಾರೆ. IPL ರೀತಿಯಲ್ಲೇ ಸಿಂಗಲ್ ಸಿಂಗಲ್ ಆಗಿ ಮ್ಯಾಚ್ ಆಡೋದಿರುತ್ತೆ. ಎರಡು ಟೀಮ್ ಬರ್ತಾರೆ, ಟಾಸ್ ಹಾಕ್ತಾರೆ, ಫಸ್ಟ್ ಯಾರು ಹಾಡಬೇಕು, ಸೆಕೆಂಡ್ ಯಾರು ಹಾಡಬೇಕು ಅಂತ ಅವರೇ ಡಿಸೈಡ್ ಮಾಡ್ತಾರೆ. ಯಾರು ಗೆಲ್ತಾರೋ ಇಂಡಿವಿಜುವಲ್ ಸ್ಕೋರ್ ಸಿಗುತ್ತೆ. ಯಾರು ಗೆಲ್ತಾರೋ ಗೆದ್ದವ್ರಿಗೆ 2 ಪಾಯಿಂಟ್ ಅಂತ ಕೊಡುತ್ತೆ. ಈ ರೀತಿಯಾಗಿ 3ನೇ ತಾರೀಕು ಮತ್ತು 10ನೇ ತಾರೀಕು ಎರಡು ಲೀಗ್ ಮ್ಯಾಚ್ಗಳಾಗಿದೆ. ಒಂದೊಂದು ಸ್ಟೂಡೆಂಟ್ಗಳು ಕೂಡ ಮೂರು ಮೂರು ಮ್ಯಾಚ್ ಆಡಿದ್ದಾರೆ. 17ನೇ ತಾರೀಕು ಡಿಸೆಂಬರು ಇದರ ಸೆಮಿಫೈನಲ್ಸ್ ಮತ್ತು ಸಾಯಂಕಾಲ ಫೈನಲ್ಸ್ ಇದೆ. ಇದನ್ನು ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಮುಂದೆ ತೊಗೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶ ಇದೆ. ಇದೊಂದು ಪೈಲಟ್ ಪ್ರಾಜೆಕ್ಟ್. ಆ ಹಿನ್ನೆಲೆಯಲ್ಲಿ ನಾನು ನಮ್ಮ ಎಲ್ಲ ಸ್ಟೂಡೆಂಟ್ಗಳಿಗಾಗಲಿ, ನಮ್ಮ ಪೇರೆಂಟ್ಸ್ಗಳಿಗಾಗಲಿ, ಹೇಗೆ ನಮ್ಮ ಗುರುಗಳು ನನ್ನನ್ನು ಬೆಳೆಸಿದ್ರು ಹಾಗೆ ನಾವು ನಮ್ಮ ವಿದ್ಯಾರ್ಥಿಗಳನ್ನ ಬೆಳೆಸಬೇಕು ಅನ್ನೋಂಥ ಒಂದು ಯೋಚನೆ ಇದೆ. ಈಗ ಸದ್ಯಕ್ಕೆ ಈ ವರ್ಷ ನಾವು ಯಾರು ಫೈನಲಲ್ಲಿ ಗೆಲ್ತಾರೋ ಅವ್ರಿಗೆ 10,000 ರೂಪಾಯಿ ಕ್ಯಾಶ್ ಪ್ರೈಸ್ ಇಟ್ಕೊಂಡಿದ್ದೀವಿ. ರನ್ನರ್ ಅಪ್ ಆಗಿರೋರಿಗೆ 5,000 ಕ್ಯಾಶ್ ಪ್ರೈಸ್ ಇಟ್ಕೊಂಡಿದ್ದೀವಿ. ಸೊ ಇದು ಇನ್ನು ಮುಂದೆ ಬೆಳೀತಾ ಬೆಳೀತಾ ಇದು ಹೇಗಾಗತ್ತೆ ಅನ್ನೋಂಥದ್ದು ಅದರ ಮೇಲೆ ತಮ್ಮೆಲ್ಲರ ಸಹಕಾರದಿಂದ ಇದನ್ನು ನಾವು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕು ಅಂತ. ಇದು ನಡೆಯುವಂಥ ಜಾಗ ಗುಂಡೂರಾವ್ ಸ್ಪೋರ್ಟ್ಸ್ ಕ್ಲಬ್ ಮಲ್ಲೇಶ್ವರಂ. ಅಲ್ಲಿ ಸಂಪಿಗೆ ಥಿಯೇಟರ್ದೊಳಗಡೆ ಒಂದು ಪಾರ್ಕ್ ಇದೆ, ಪಾರ್ಕ್ ಹಿಂದ್ಗಡೆ ಒಂದು ಮೈದಾನ, ಮೈದಾನದೊಳಗಡೆ ಅದು ಆಡಿಟೋರಿಯಂ ಇದೆ. ನಾನು ದಯವಿಟ್ಟು ಎಲ್ರಿಗೂ ಅವತ್ತಿನ ಒಂದು ಐತಿಹಾಸಿಕ ದಿನ, ಹಿಸ್ಟಾರಿಕಲ್ ಇವೆಂಟ್, ಯಾಕಂದರೆ Karnataka ಶಾಸ್ತ್ರೀಯ ಸಂಗೀತದಲ್ಲಿ ಈ ಥರ ಕಾಂಪಿಟೇಷನ್ ಯಾರೂ ಮಾಡಿಲ್ಲ. ಇದಕ್ಕೆ ಒಂದು ಇತಿಹಾಸದ ಒಂದು ತಳಪಾಯ ಹಾಕ್ತಾ ಇದ್ದೀವಿ. ಅಲ್ಲಿ ತಾವೆಲ್ಲರೂ ದಯವಿಟ್ಟು ಬಂದು ಎಲ್ಲ ಹಿರಿಯರು ಬಂದು ಮಾರ್ಗದರ್ಶನ ಮಾಡೋಕ್ಕೂ, ಇದು ಹೆಚ್ಚಿನ ಜನ ನೋಡೋಕ್ಕೆ ಮತ್ತು ವಿಟ್ನೆಸ್ ಮಾಡೋಕ್ಕೆ ಸಾಕ್ಷಿಭೂತರಾಗಿರೋದಕ್ಕೆ ಬರಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.